ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರಿವಿಯಸ್ ವಿಡಿಯೋಲಿ ಹೇಳ್ದಂಗೆ ನಾನು ಆಕ್ಸೆಸರೀಸ್ ಒಂದು ವಿಡಿಯೋ ಮಾಡ್ತೀನಿ ಅಂದಿದ್ದೆ. ಸೊ ಅದಕ್ಕೆ ಇವತ್ತು ನಾವು G two products ಅಂತ ಜಯನಗರಲ್ಲಿ ಹೋಗ್ತಾ ಇದ್ದೀರಿ. ಸೊ ಆಲ್ರೆಡಿ ನಾವು ಹನ್ನೆರಡುವರೆಗೆ ಬಿಡಬೇಕಾಯಿತು, ಮೂರು ಗಂಟೆ ಆಗಿದೆ. ಸೊ ಪ್ರಾಬಬ್ಲಿ ಟ್ರಾಫಿಕ್ ಜಾಸ್ತಿನೇ ಇರ್ಬೋದು. ಇವಾಗ ಮನೆ ಬಿಡ್ತಾ ಇದ್ದೀರಿ. ಸೊ ದಾರಿಯಲ್ಲಿ ಸಿಗೋಣ. ಸೊ ನಾವು ಇವತ್ತು ಕಾರಲ್ಲಿ ಹೋಗ್ತಾ ಇದ್ದೀರಿ. ಏನಕ್ಕೆ ಅಂತಂದರೆ ಟ್ರಾಫಿಕ್ ಇರುತ್ತೆ ಮತ್ತು ಡಿ ಬಿ ಕಿಲ್ಲರ್ ಹಾಕೊಂಡು ಹೋದ್ರೂ ಸುಮ್ಮನೆ ಪೊಲೀಸವ್ರು ಹಿಡಿತಾರೆ ಅಂತ ನಾವು ಕಾರಲ್ಲಿ ಹೋಗ್ತಾ ಇದ್ದೀರಿ. ಸೊ ಆಲ್ಮೋಸ್ಟ್ ಆಲ್ ಮನೆಯಿಂದ ಟ್ರಾವೆಲ್ ಟೈಮ್ ಬಂದು ಒನ್ ಅವರ್ ಫಾರ್ಟಿ ಮಿನಿಟ್ಸ್ ಇದೆ, ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ಸ್ ಇದೆ. ಸೊ ಅಲ್ಲಿ ಹೋಗಿದ್ದಾದ್ಮೇಲೆ ಸಿಗೋಣ.
Instagram. Mention three of your friends in the comments. You can mention as many people as you want. No restrictions in that.
So ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀರಿ. ಸಿಟಿಯಲ್ಲಂತೂ ತುಂಬ ಟ್ರಾಫಿಕ್ ಇದೆ. ಹಂಗೆ ಒಳ್ಳೆ ವ್ಯೂನೂ ಇದೆ, ಒಳ್ಳೊಳ್ಳೆ ಲಕ್ಸುರಿ ಕಾರ್ಸ್ ಎಲ್ಲ ಕಾಣಿಸ್ತಿದೆ. ಅದನ್ನ ನೋಡ್ಕೊಂಡು ಹೋಗ್ತಾ ಇದ್ದೀರಿ ಆರಾಮಾಗಿ. ಸೊ ನೀವೇ ನೋಡ್ಬೋದು ಟ್ರಾಫಿಕ್ ಹೆಂಗಿದೆ ಅಂತ. ಹಾಫ್ ಅನ್ ಅವರಿಂದ ಹಿಂಗೆ ಇದೆ.
ಹಲೋ ಹಲೋ ಅಣ್ಣ, ಇದು ಶಾಪ್ ಓಪನ್ ಇದೆಯಾ? ಹಾಫ್ ಆನ್ ಅವರಾ?
ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ಸಿಗ್ತೀನಿ ಅಂತಂದ್ರು. ಅವರೆಲ್ಲ ಕೆಲ್ಸದ ಮೇಲೆ ಹೋಗಿದ್ರು. ಸೊ ಇಲ್ಲಿ ಹೈಕೋರ್ಟ್ ಹತ್ರ ಇಲ್ಲೊಂದು ಸ್ಟಾಲ್ ಇದೆ, ಪಾಸ್ತಾ ಮಾಡೋದ್ರಲ್ಲಿ ಫುಲ್ ಫೇಮಸ್ಸು. ಲಂಚ್ ಮಾಡ್ಕೊಂಡು ಇಲ್ಲಿ G two products ಹೋಗೋಣ.
ತಗೊಂಡೋಗಿಲ್ಲ ಅಂದ್ರೆ ಗಲಾಟೆ ಅಂತ ಮನೇಲಿ ಹೇಳ್ತಾರೆ.
ರೆಡ್ ವೈಟ್ ಸರ್ ಚಿಲ್ಲಿನ.
ಒಂದು ಚಿಲ್ಲಿ ಕೊಡಿ.
ಸೊ ಇಲ್ಲಿ ಪಾಸ್ತಾ ತೊಗೊಂಡಿದ್ದಾಯ್ತು, ಕಾರಲ್ಲಿ ಹೋಗಿ ತಿಂತೀರಿ. ಸೊ ಅಲ್ಲಿ ತುಂಬ ಕ್ರೌಡ್ ಇದೆ ಮತ್ತು ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಗಿದೆ. ರೆಡ್ಡು ವೈಟ್ ಎರಡು ಪಾಸ್ತಾನು ತೊಗೊಂಡಿದ್ದೀರಿ. ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ ಬನ್ನಿ. ಸೊ ಫಸ್ಟು ವೈಟ್ ಪಾಸ್ತಾ ಸ್ಟಾರ್ಟ್ ಮಾಡೋಣ. ವೈಟ್ ಪಾಸ್ತಾ ತುಂಬ ಸಿಂಪಲ್ ಆಗಿದೆ. ಪೆಪ್ಪರ್ ಹಾಕಿದ್ದಾರೆ, ಪೆಪ್ಪರ್ ಜಾಸ್ತಿ ಟೇಸ್ಟ್ ಕೊಡ್ತಿದೆ. ಸೊ ತುಂಬ ಕಾರ್ನ್ ಹಾಕಿರೋದ್ರಿಂದ ಕಾರ್ನ್ ಫ್ಲೇವರು ಸಿಗುತ್ತೆ. ಸೊ ಈಗ ರೆಡ್ ಪಾಸ್ತಾ ಟೇಸ್ಟ್ ಮಾಡೋಣ. ರೆಡ್ ಪಾಸ್ತಾಲಿ ತುಂಬ ಪಿಜ್ಜಾ ಸಾಸ್ ಫ್ಲೇವರ್ ಬರ್ತಿದೆ, ಆರಿಗೇನೋ ಇದೆ, ತುಂಬ ಟೇಸ್ಟ್ ಚೆನ್ನಾಗಿದೆ ಅಂತಲೇ ಅನ್ಬೋದು. ಸೊ ಎರಡರಲ್ಲಿ ನಾನು ರೆಡ್ ಪಾಸ್ತಾ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಸೊ ಇನ್ನೊಂದು ಪ್ಲೇಟ್ ತೊಗೊಂಬರಕ್ಕೆ ಹೋದಾಗ ಇನ್ನೊಂದು ಫ್ಲೇವರ್ ಗೊತ್ತಾಯಿತು, green chilli. So green chilli ಹೆಂಗಿದೆ ಅಂತ ನೋಡೋಣ.
ಸೊ ಇದು ಕುರ್ಕುರೆಲ್ಲೂ ಸೇಮ್ ಗ್ರೀನ್ ಚಿಲ್ಲಿ ಅಂತ ಒಂದು ಫ್ಲೇವರ್ ಬರುತ್ತೆ. ಸೊ ಸಿಮಿಲರ್ ಆ ಟೇಸ್ಟ್ ಇದೆ. ಸೊ ಗ್ರೀನ್ ಚಿಲ್ಲಿದು ಒಂಚೂರು ಕಿಕ್ ಬರುತ್ತೆ ಅಷ್ಟೇ. ರೆಡ್ ಪಾಸ್ತಾ ತುಂಬ ಚೆನ್ನಾಗಿದೆ. ಇಲ್ಲೇನಾದರೂ ಬಂದರೆ ಎಲ್ಲ ಫ್ಲೇವರ್ ಟ್ರೈ ಮಾಡಿ ನೋಡಿ. ಈ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಮೂರು ಫ್ಲೇವರ್ ಬಂದಿನ್ನೂ ಒಂದೇ ಪ್ರೈಸ್ ಇರೋದು. ಸೊ ಎಲ್ಲ ತರ್ಟಿ ರುಪೀಸಲ್ಲಿದೆ. ಕಡಿಮೆ ರೇಟ್ ಅಂತಲೇ ಅನ್ಬೋದು. ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಕ್ವಾಂಟಿಟಿ ಇದೆ. ಸೊ ಜಿ ಟು ಪ್ರಾಡಕ್ಟ್ಸ್ ಹತ್ರ ಯಾವುದೂ ಪಾರ್ಕಿಂಗ್ ಇರಲಿಲ್ಲ. ಎಲ್ ಐ ಸಿ ಬಿಲ್ಡಿಂಗ್ ಆಪೋಸಿಟಲ್ಲೇ ಒಂದು ಪಾರ್ಕಿಂಗ್ ಸ್ಪೇಸ್ ಸಿಕ್ತು. ಸೊ ಇಲ್ಲಿ ಒನ್ ಅವರ್ ಪೇ ಮಾಡಿಬಿಟ್ಟು ಈಗ ಹೋಗ್ತಾ ಇದ್ದೀರಿ. ಸೊ ಅಲ್ಲಿ ಹೋಗಿದ್ದಾದ್ಮೇಲೆ ಸಿಗೋಣ. ಪ್ರಾಡಕ್ಟ್ಸ್ ನಾವು ಫೋನ್ ಲೊಕೇಶನ್ ನೋಡಿಕೊಂಡು ಹೋಗಿದ್ರೆ ಫುಲ್ ನ್ಯಾರೋ ರೋಡ್ಸು, ಫುಲ್ ಚಿಕ್ಕ ರೋಡ್ ಕರ್ಕೊಂಡು ಹೊಂಟೋಗಿತ್ತು. ಕಾರ್ ಅಂತೂ ಹೋಗ್ತಾನೆ ಇರಲಿಲ್ಲ. ಅದು ಬೇರೆ ಇನ್ನೋವಲ್ಲಿ ಬಂದಿರೋದ್ರಿಂದ ಹೋಗೋದಕ್ಕೆ ಜಾಗ ಇರಲಿಲ್ಲ. ಆಲ್ಮೋಸ್ಟ್ ಆಲ್ ಒಂದು ಒಂದು ಕಿಲೋಮೀಟ್ರ್ ಇತ್ತು ಆ ರೋಡು. ಅದನ್ನ ಮುಗಿಸೋದ್ರಲ್ಲೇ ನಮಗೆ ಹತ್ತತ್ರ ಮೂವತ್ತರಿಂದ ನಲ್ವತ್ತು ನಿಮಿಷ ತಗೊಂತು. ಸೊ ಆ ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ಒಂದ್ಸಲಿ ನೋಡಿ. ಇದು ಬೇಡ ಇಲ್ಲ. ಸೊ ನಾವು ಜಿ ಟು ಪ್ರಾಡಕ್ಟ್ಸಿಂದ ಬಂದಿದ್ದಾಯಿತು. ಸೊ ಆಲ್ರೆಡಿ ಈಗಲೇ ಎಂಟು ನಲ್ವತ್ತ್ಮೂರು ಆಗಿದೆ. ಸೊ ತಡ ಮಾಡ್ದಿರ ಬೇಗ ಹೋಗೋಣ. ಇನ್ನು ಟ್ರಾಫಿಕ್ ಆಲ್ರೆಡಿ ಜಾಸ್ತಿ ಇದೆ. ಸೊ ಅದಕ್ಕೆ ಬೇಗ ಬಿಡ್ತಾ ಇದ್ದೀರಿ. ಸೊ ಏನೇನು ತೊಗೊಂಡೆ ಅಂತ ಅಂದ್ಬಿಟ್ಟು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೇನೆ.
ಬಾಟ್ಲ್ ಇಸ್ಕೊಳೋದು ಇಲ್ಲಿ ಕೊಟ್ಟು.
ಸೊ ಡಿನ್ನರ್ ಮಾಡೋದಕ್ಕೆ ಸಂದೂರ್ ನಟರಾಜನ್ ಹತ್ರ ಬಂದಿದ್ದೀರಿ. ಸೊ ಒಂದು ಚಿಕನ್ ಬಿರಿಯಾನಿ ತೊಗೊಂಡಿದ್ದೀರಿ ಮತ್ತು ಒಂದು ಮಟನ್ ಬಿರಿಯಾನಿ. ಸೊ ಮಟನ್ ತಣ್ಣಗಿರೋದಕ್ಕೆ ನಾನು ವಿಕಾಸ್ ಶೇರ್ ಮಾಡ್ತೀರಿ. ಮತ್ತು ಒಂದು ಚಿಕನ್ ಬಿರಿಯಾನಿ ತೊಗೊಂಡಿದ್ದೀರಿ. ಮಟನ್ ಬಿರಿಯಾನಿ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. ಮಟನ್ ಬಿರಿಯಾನಿ ಬಂದು ಹೈದ್ರಾಬಾದಿ ಸ್ಟೈಲ್ ಥರ ಇದೆ, ಟೇಸ್ಟ್ ಚೆನ್ನಾಗಿದೆ. ಚಿಕನ್ ಬಿರಿಯಾನಿ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಚಿಕನ್ ಬಿರಿಯಾನಿ ಅಂಬೂರ್ ಸ್ಟೈಲಲ್ಲಿದೆ, ತುಂಬ ಚೆನ್ನಾಗಿದೆ. ಸೊ ಇನ್ನೊಂದು ಸ್ಟಾರ್ಟರ್ಸಲ್ಲಿ ಪೆರಿ ಪೆರಿ ವಿಂಗ್ಸ್ ಹೇಳಿದ್ದೀರಿ. ಸೊ ಅದು ಬಂದಿದ್ದಾದ್ಮೇಲೆ ಹೆಂಗಿದೆ ಅಂತ ಹೇಳ್ತೀನಿ. ಬಂದಿದೆ. ಸೊ ಪೆರಿ ಪೆರಿ ವಿಂಗ್ಸ್ ಬಂದಿದೆ. ಪೆರಿ ಪೆರಿ ವಿಂಗ್ಸ್ ತುಂಬ ಸ್ಪೈಸಿ ಆಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಡಿನ್ನರ್ ಎಲ್ಲ ಮುಗೀತು. ಎರಡು ಚಿಕನ್ ಬಿರಿಯಾನಿ ಮತ್ತು ಒಂದು ಮಟನ್ ಬಿರಿಯಾನಿ ತೊಗೊಂಡಿದ್ರೆ. ಆಮೇಲೆ ಪೆರಿ ಪೆರಿ ವಿಂಗ್ಸ್ ಹೇಳಿದರೆ ಎಲ್ಲ ಚೆನ್ನಾಗಿತ್ತು. ಸೊ ಪ್ರೈಸ್ ಮತ್ತು ಹೋಟೆಲ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಬೇಗನೆ ಡಿನ್ನರ್ ಮುಗಿಸ್ಕೊಂಡ್ಬಂದ್ರೆ, ಯಾಕಂದರೆ ಇಲ್ಲಿ ಪಾರ್ಕಿಂಗ್ ಇರಲಿಲ್ಲ, ಬೇಗ ಮುಗಿಸ್ಕೊಂಡೆ ಬಂದರೆ. ಸೊ ಈಗ ಮನೆಗೆ ಹೋಗ್ಬಿಟ್ಟು ಏನೇನು ತೊಗೊಂಡಿದೆ ಅಂತ ಎಲ್ಲ ತೋರಿಸ್ತೀನಿ. ನಿನ್ನೆ ಆಕ್ಸೆಸರೀಸ್ ತೊಗೊಂಡು ಮನೆಗೆ ಬರೋಷ್ಟೊತ್ತಲ್ಲಿ ಹನ್ನೊಂದುವರೆ ಆಗೋಗಿತ್ತು. ಫುಲ್ ಟಯರ್ಡ್ ಆಗೋಗಿದ್ರಿ ಮತ್ತು ಲೈಟಿಂಗ್ ಎಲ್ಲ ಚೆನ್ನಾಗಿರೋದಿಲ್ಲ ರೆಕಾರ್ಡ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮಾಡಿರಲಿಲ್ಲ. ಸೊ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಫಸ್ಟ್ ಪ್ರಾಡಕ್ಟ್ ಬಂದು ಹೆಡ್ ಮೌಂಟ್ ತೊಗೊಂಡಿದ್ದು. ಸೊ ನಾನೇನಾದರೂ ಕಾರಲ್ಲಿ ಟ್ರಾವೆಲ್ ಮಾಡಬೇಕು, ನಿಮ್ಗೊಂದು ಪಿ ಒ ವಿ ತೋರಿಸ್ಬೇಕಂದ್ರೆ ಇದು ಯೂಸ್ ಆಗುತ್ತೆ. ಸೊ ಇಲ್ಲಿ ಆ್ಯಕ್ಷನ್ ಕ್ಯಾಮ್ರಾನ ಮೌಂಟ್ ಮಾಡ್ಕೊಂಡು ನನ್ನ ತಲೆಗೆ ಹಾಕೊಂಡ್ರೆ ಕಾರ್ ಪಿ ಒ ವಿ ಎಲ್ಲ ತೋರಿಸ್ಬೋದು. ಸೊ ಫ್ಲೆಕ್ಸಿಬಲ್ ಮತ್ತು ತುಂಬ ಎಲಾಸ್ಟಿಕ್ ಇದೆ, ಒಳ್ಳೆ ಕ್ವಾಲಿಟಿ ಅಂತಲೇ ಅನ್ಬೋದು. ಇದ್ರ ಪ್ರೈಸ್ ಬಂದು ಹತ್ತತ್ರ ನನಗೆ ಫೋರ್ ಹಂಡ್ರೆಡ್ ರುಪೀಸ್ ಆಯ್ತು ಇದಕ್ಕೆ. ಸೊ ನೋಡ್ತಿರ್ಬೋದು ನಾನು ಪಿ ಒ ವಿ ತೋರಿಸ್ತಾ ಇದ್ದೀನಿ. ಹೆಂಗಂತಂದರೆ ನಾನು ಹೆಡ್ ಮೌಂಟ್ನ ಹಾಕೊಂಡಿದ್ದೀನಿ. ಸೊ ಇದರಿಂದ ಪಿ ಒ ವಿಸ್ ಎಲ್ಲ ಈ ಥರ ನೀಟಾಗಿ ಕಾಣಿಸುತ್ತೆ. ಸೊ ಸೆಕೆಂಡ್ ಪ್ರಾಡಕ್ಟ್ ಬಂದು ಟ್ರೈಪಾಡು. ಸೊ ನಾನು ಶಾರ್ಟ್ಗೆ ಹೋದೆ.
ಲಾಂಗ್ ಟ್ರೈಪಾಡ್ ಏನು ಅಂತಂದರೆ ಲಾಂಗ್ ಬಂದು ತುಂಬ ಬಲ್ಕಿ ಇತ್ತು ಮತ್ತು ಕ್ಯಾರಿ ಮಾಡೋದಕ್ಕೆ ಆಗ್ತಿರಲ್ಲ. ಸೊ ಶಾರ್ಟಲ್ಲಿ ತುಂಬ ಚೆನ್ನಾಗಿದೆ, ಆಕ್ಸೆಸಬಲ್ ಮತ್ತು ಕ್ಯಾರಿ ಮಾಡೋದಕ್ಕೆಲ್ಲ ಚೆನ್ನಾಗಿದೆ. ಸೊ ಇದರಲ್ಲಿ ಏನು ಅಂತಂದರೆ ನಿಮಗೆ ಈ ಟ್ರೈಪಾಡ್ಗೆ ಫೋನ್ ಹಾಕ್ಕೊಂಡು ರೆಕಾರ್ಡ್ ಮಾಡ್ಬೋದು. ಸೊ ಆಪ್ಷನು ಇದೆ. ಸೊ ಆ್ಯಕ್ಷನ್ ಕ್ಯಾಮ್ರಾ ಎಲ್ಲ ಹೆಂಗೆ ಮೌಂಟ್ ಮಾಡ್ತೀರಾ ಅಂತ ಕೇಳ್ಬೋದು. ಸೊ ಇಲ್ಲಿ ಏನು ಸ್ಕ್ರೂ ಕೊಟ್ಟಿದ್ದಾರಲ್ಲ, ಇದು Insta three sixty, X three, X ಫೋರ್ಗೆಲ್ಲ use ಆಗುತ್ತೆ. ಸೊ ಆ್ಯಕ್ಷನ್ ಕ್ಯಾಮ್ರಾಗೆ ಏನಾದರೂ ಬೇಕು ಅಂತ ಅಂದಾಗ ಇಂಥ ಮೌಂಟ್ ತೊಗೊಬೇಕು. ಸೊ ಟ್ರೈಪಾಡ್ ಬಂದು ತೌಸಂಡ್ ಟೂ ಫಿಫ್ಟಿ ಚಾರ್ಜ್ ಮಾಡಿದ್ರು. ಸೊ ಇದಕ್ಕೆ ಆ್ಯಕ್ಷನ್ ಕ್ಯಾಮ್ರಾ ಮೌಂಟ್ ಬಂದು ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು. ಸೊ ಏನು ಆ್ಯಕ್ಷನ್ ಕ್ಯಾಮ್ರಾ ಮೌಂಟ್ ಮಾಡ್ಕೊಬೇಕಂದ್ರೆ ಈ ಸ್ಕ್ರೂ ಒಳಗಡೆ ಇದನ್ನ ಸೊ ಈ ಥರ ಇನ್ಸ್ಟಾಲ್ ಮಾಡಿದಾದ್ಮೇಲೆ ಟ್ರೈಪಾಡ್ನ ನಾವು ಹಾಕ್ಕೊಂಡು ರೆಕಾರ್ಡ್ ಮಾಡ್ಬೋದು. ಸೊ ನೀವೇನಾದರೂ ರೆಕಾರ್ಡ್ ಮಾಡ್ಕೊಬೇಕು, ಯಾರು ಜೊತೇಲಿಲ್ಲ ಅಂತ ಅಂದಾಗ ಈ ಟ್ರೈಪಾಡ್ನ ನೀವು ಹಿಂಗೆ ಸ್ಟ್ಯಾಂಡ್ ಥರ ಯೂಸ್ ಮಾಡ್ಕೊಂಡು ಮತ್ತೆ ಇದನ್ನು ಟೈಟ್ ಮಾಡಬೇಕು. ಸೊ ಅದು ಸೆಕ್ಯೂರ್ ಆಗಿರುತ್ತೆ. ಸೊ ಟ್ರೈಪಾಡ್ ಹಿಂಗೆ ತೆಗೆದು ನೀವು ಸೆಲ್ಫ್ ರೆಕಾರ್ಡನ್ನು ಮಾಡ್ಕೊಬೋದು. ಸೊ ಶಾರ್ಟ್ ಟ್ರೈಪಾಡ್ಗೆ ಹೋಗಿರೋದಕ್ಕೆ ಇಷ್ಟು ಲೆಂತ್ ಬರುತ್ತೆ. ಅಕಸ್ಮಾತ್ ನೀವೇನಾದರೂ ಲಾಂಗ್ ಹೋಗಿದ್ದಿದ್ರೆ ಇನ್ನೂ ಲೆಂತಿ ಬರೋದು. ಸೊ ನನಗೆ ತಕ್ಷಣಕ್ಕೆ ಬೇಕಾಗಿರೋದು ಶಾರ್ಟ್ ಅಷ್ಟೇ. ಸೊ ಮತ್ತೆ ಅದನ್ನು ಒಳಗಡೆ ಹಾಕ್ಬೇಕಂದ್ರೆ ನೀವು ಇಲ್ಲೇನಿದೆಯಲ್ಲ ಇದನ್ನು ಒಂಚೂರು ಲೂಸ್ ಮಾಡ್ಕೊಂಡು ನೀವು ಅದನ್ನು ಮತ್ತೆ ವಾಪಸ್ ಹಾಕ್ಬೋದು. ಸೊ ಹಂಗೆ ಟೈಟ್ ಮಾಡಿದ್ರೆ ಹಂಗೆ ಕರೆಕ್ಟಾಗಿರುತ್ತೆ. ಸೊ ಈಸಿಯಾಗಿ ಕ್ಯಾರಿ ಮಾಡ್ಬೋದು ಮತ್ತು ಹೋಲ್ಡ್ ಮಾಡ್ಬೋದು, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ತೋರಿಸ್ತೀನಿ ನಾನು. ಸೊ ಥರ್ಡ್ ಪ್ರಾಡಕ್ಟ್ ಏನು ತೊಗೊಂಡೆ ಅಂತಂದರೆ ಇದು ಸಕ್ಷನ್ ಮೌಂಟ್ ಇದು. ಸೊ ನಿಮಗೆ ಕಾರಲ್ಲಿ ಏನಾದರೂ ಟ್ರಾವೆಲ್ ಮಾಡ್ತಿದ್ರೆ ಮುಂದೆ ವಿಂಡ್ಶೀಲ್ಡಲ್ಲಿ ಏನಾದರೂ ಈ ಥರ ಸಕ್ಷನ್ ಕಪ್ನ ಟೈಟ್ ಮಾಡಿ ತೋರಿಸ್ಬೋದು ಮುಂದೆ ವ್ಯೂ ಮತ್ತು ನಾವೇನಾದರೂ ಕ್ಯಾಬಿನಲ್ಲಿ ಹೆಂಗಿರುತ್ತೆ ಅಂತ. ಸೊ ಇದೂ ಹೆಲ್ಪ್ಫುಲ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಟೋಟಲ್ ಆಗಿ ಮೂರು ಪ್ರಾಡಕ್ಟ್ಸ್ ತೊಗೊಂಡಿದ್ದು. ವೈರ್ಲೆಸ್ ಇಯರ್ಫೋನ್ ತೊಗೊಂಬೋದಾಗಿತ್ತು, ಎಕ್ಸ್ಪೆನ್ಸಿವ್ ಇತ್ತು ಮತ್ತು ಅಷ್ಟೊಂದು ಯೂಸ್ಫುಲ್ ಆಗುತ್ತೆ ಅಂತ ತೊಗೊಂಡಿಲ್ಲ. ನಮಗೆ ಸಕ್ಷನ್ ಮೌಂಟ್ ಬಂದು ತೌಸಂಡ್ ಫೈವ್ ಫಿಫ್ಟಿ ಆಯಿತು. Tripod with action camera mount ಬಂದು ನಮಗೆ ತೌಸಂಡ್ ತ್ರೀ ಫಿಫ್ಟಿ ಆಯಿತು. ಸೊ ಹೆಡ್ ಮೌಂಟ್ ಆಗಲೇ ನೀವು ನೋಡಿರ್ಬೋದು ಹೆಂಗೆ ಯೂಸ್ಫುಲ್ ಆಗುತ್ತೆ ಪಿ ಒ ವಿಗೆ ಅಂತ. ಹೆಡ್ ಮೌಂಟ್ ಬಂದು ಫೋರ್ ಹಂಡ್ರೆಡ್ ಆಯಿತು. ಸೊ ಈ ಮೌಂಟ್ ಬಂದು ಆಲ್ರೆಡಿ ಬಾಕ್ಸಲ್ಲಿ ಕೊಟ್ಟಿರ್ತಾರೆ. ಸೊ ಇಷ್ಟು ಐಟಮ್ ನಾನು ಜಿ ಟು ಪ್ರಾಡಕ್ಟ್ಸಲ್ಲಿ ತೊಗೊಂಡಿದ್ದು. ಇನ್ನೂ ಜಾಸ್ತಿ ತೊಗೊಬೇಕಾಗಿತ್ತು, ಆದರೆ ಈಗ ತಕ್ಷಣಕ್ಕೆ ಇದು ಸಾಕು ಅಂತ ಅಂದ್ಬಿಟ್ಟು ಬಂದರೆ. ಸೊ ಈ ಮೂರು ಆಕ್ಸೆಸರೀಸ್ ತೊಗೊಳೋದಕ್ಕೆ ಹತ್ತತ್ರ ಒನ್ ಅವರ್ ಪಾರ್ಕಿಂಗ್ ಹುಡುಕಿದ್ದೀರಿ ಮತ್ತು ಎಂತೆಂಥ ರೋಡಲ್ಲಿ ಬಂದ್ರಿ ಅಂತ. ಸೊ ನೀವೇನಾದರೂ ಜಿ ಟು ಪ್ರಾಡಕ್ಟ್ಸ್ಗೆ ಹೋಗ್ತೀರಾ ಅಂತಂದರೆ ಎಲ್ ಐ ಸಿ ಬಿಲ್ಡಿಂಗ್ ಆಪೋಸಿಟಲ್ಲೇ ಒಂದು ಕಾಂಪ್ಲೆಕ್ಸ್ ಇದೆ. ಸೊ ಅಲ್ಲಿ ನೀವು ಪೇಡ್ ಪಾರ್ಕ್ ಮಾಡಿಬಿಟ್ಟು ಹೋಗ್ಬೋದು. ಸೊ ಆಕ್ಸೆಸರೀಸ್ ಎಲ್ಲ ತೊಗೊಂಡಿರೋದನ್ನು ಕ್ಯಾರಿ ಮಾಡಬೇಕಂದ್ರೆ ಒಂದು ಬ್ಯಾಗ್ ಬೇಕೇ ಬೇಕು. ಸೊ ಅದಕ್ಕೊಂದು ಅಮೆಜಾನ್ನಲ್ಲಿ ಬುಕ್ ಮಾಡಿದೆ. ಸೊ ಬ್ಯಾಗ್ ಬಂದು ಗಾಡ್ಸ್ ಅಂತ, ಮಾಡೆಲ್ ಬಂದು ಗೋಸ್ಟು. ಸೊ ಬ್ಯಾಗ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಹೆಡ್ ಬ್ಯಾಂಡಿಗೆ ಶಿಫ್ಟ್ ಆಗಿದ್ದೀನಿ ಪಿ ಒ ವಿ ವರ್ಷನ್ ತೋರಿಸೋದಕ್ಕೆ. ಸೊ ಇದೇ ಬ್ಯಾಗ್ ನಾನು ಹೇಳ್ತಾ ಇದ್ದಿದ್ದು ಗೋಸ್ಟ್ ಅಂತ. ಸೊ ಕಂಪ್ನಿ ಹೆಸರು ಬಂದು ಗಾಡ್ಸ್ ಅಂತ, ಗೋಸ್ಟ್ ಮಾಡೆಲ್. ಇದರಲ್ಲಿ ರೈಡಿಂಗ್ ಬ್ಯಾಗ್ ಹುಡ್ಕೋಗಿ ಇದು ಸಿಕ್ಕಿದ್ದು. ಒಂದು ರೈಡಿಂಗ್ ಬ್ಯಾಗ್ ಮತ್ತು ಟ್ರಾವೆಲ್ ಬ್ಯಾಗ್ ಅಂತಲೇ ಹೇಳ್ಬೋದು. ಸೊ ಅಮೆಜಾನ್ನಲ್ಲಿ ನಾನು ಬುಕ್ ಮಾಡಿದಾಗ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹಂಗಾಯಿತು. So four thousand eight hundred. So Prime Day ಇರೋದ್ರಿಂದ ಆಫರ್ ಇತ್ತು. ಆ್ಯಂಟಿ ಥೆಫ್ಟ್ ಇರೋದ್ರಿಂದ ಬ್ಯಾಗೆಲ್ಲ ಹಿಂಗೆ ಬರುತ್ತೆ. ಸೊ ಸೊ ಇಲ್ಲೆಲ್ಲ ಲ್ಯಾಪ್ಟಾಪ್ ಇಟ್ಕೊಳಕ್ಕೆ ಸ್ಪೇಸ್ ಇದೆ. ಸೊ ಇನ್ನೂ ಏನಾದರೂ ಆಕ್ಸೆಸರೀಸ್ ಇಟ್ಕೊಬೇಕಂದ್ರೆ ತುಂಬಾ ಸ್ಪೇಸ್ ಇದೆ. ಸೊ ಇಲ್ಲೆಲ್ಲ ಕೇಬಲ್ ಎಲ್ಲ ಅರೇಂಜ್ ಮಾಡ್ಕೊಳೋದಕ್ಕಿದೆ.
ಸೊ ಆಗಲೇ ಹೇಳ್ದಂಗೆ ಕ್ಯಾರಿ ಮಾಡೋದಕ್ಕೆ ತುಂಬ ಸ್ಪೇಷಿಯಸ್ ಆಗೇ ಇದೆ. ಸೊ ಟ್ರಾವೆಲ್ ಬ್ಯಾಗಾಗೂ ಯೂಸ್ ಆಗುತ್ತೆ ಅಂತಂದೆ. ಏನಕ್ಕೆ ಅಂತಂದರೆ ನಿಮಗೆ ಈಸಿಯಾಗಿ ಆಕ್ಸೆಸಬಲ್ ಇರಲಿ ಅಂತ ಅಂದ್ಬಿಟ್ಟು ಎರಡು ಸೈಡು ಪಾಕೆಟ್ ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಟ್ರಾವೆಲ್ ಮಾಡಿದ್ರೆ ಪಾಸ್ಪೋರ್ಟು ಇಲ್ಲ ಏನಾದರೂ ಇಟ್ಕೊಬೋದು. ಸೊ ಈ ಸೈಡ್ ನಿಮ್ಮ ಕ್ರೆಡಿಟ್ ಕಾರ್ಡ್ ಏನಾದರೂ ಹೋಲ್ಡ್ ಮಾಡೋದಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ನನಗೆ ಮೋಸ್ಟ್ ಪ್ರಾಬಬ್ಲಿ ಲೈಸೆನ್ಸ್ ಅದು ಇದು ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಆರ್ ಸಿ ಇನ್ಶೂರೆನ್ಸ್ನೆಲ್ಲ ಕ್ಯಾರಿ ಮಾಡ್ಬೋದು. ಸೊ ಇದೂ ಬೇಕಾಗಿರೋ ಅಂಥ ಆಕ್ಸೆಸರಿನ. ಸೊ ಇದರಲ್ಲಿ ಏನೇ ಟ್ರೈಪಾಡ್ ಏನೇ ಇದ್ದರೂ ಕ್ಯಾರಿ ಮಾಡ್ಬೋದು. ಮತ್ತು ವಾಟರ್ ಪ್ರೂಫು ಇದೆ. ಮತ್ತು ಹಾರ್ಡ್ ಶೆಲ್ ಕೊಟ್ಟಿದ್ದಾರೆ, ಏನಾದರೂ ಬಿದ್ರೇನು ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ. ಎರಡು ಸೈಡೂ ಅಷ್ಟೇ ಹಾರ್ಡ್ ಇದೆ. ಸೊ ಒಳ್ಳೆ ಬ್ಯಾಗ್ ಅಂತಲೇ ಹೇಳ್ಬೋದು. ರೈಡಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಆಲ್ರೆಡಿ ಒಂದ್ಸಲ ಹಾಕ್ಕೊಂಡು ನೋಡಿದೆ, ತುಂಬ ಕಂಫರ್ಟಬಲ್ ಮತ್ತು ನಿಮ್ಮನ್ನ ಹಗ್ ಮಾಡ್ಕೊಳುತ್ತೆ. ಇವೆಲ್ಲ ಸೈಡಲ್ಲಿ ಇರೋದ್ರಿಂದ ನೀವು ಬ್ಯಾಗ್ ನಿಮ್ಮನ್ನ ಹೋಲ್ಡ್ ಮಾಡ್ಕೊಂಡಿರುತ್ತೆ. ಒಳ್ಳೆ ಬ್ಯಾಗ್ ಅಂತಲೇ ಹೇಳ್ಬೋದು. ಸೊ ಇದ್ರನ್ನೂ ತೋರಿಸ್ಬೇಕಾಯ್ತು, ಅದನ್ನು ಮರ್ತಿದ್ದೆ. ಹಾರ್ಡ್ ಡಿಸ್ಕ್ ತೊಗೊಳೋದಕ್ಕೆ ಬಂದಿದ್ದೀನಿ. ಲ್ಯಾಪ್ಟಾಪಲ್ಲಿ ಫುಲ್ ಸ್ಟೋರೇಜ್ ಜಾಸ್ತಿ ಆಗೋಗಿತ್ತು. ಸೊ ಅದಕ್ಕೆ ರಿಲಯನ್ಸ್ ಡಿಜಿಟಲ್ ಬಂದಿದ್ದೀನಿ. ಸೊ ತೊಗೊಂಡಿದ್ದಾದ್ಮೇಲೆ ಸಿಗೋಣ. ಸೊ ಹಾರ್ಡ್ ಡಿಸ್ಕ್ ಒಂದು ಬ್ಯಾಲೆನ್ಸ್ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಫುಲ್ಲು ಮ್ಯೂಸಿಕ್ ಹಾಕಿದ್ರು, ಕಾಪಿರೈಟ್ ಬೀಳುತ್ತೆ ಅಂತ ಅಂದ್ಬಿಟ್ಟು ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಹಾರ್ಡ್ ಡಿಸ್ಕ್ ಒಂದು ಬ್ಯಾಲೆನ್ಸ್ ಇತ್ತು, ಏನಾದರೂ ರೆಕಾರ್ಡಿಂಗ್ಸ್ ಇದ್ದರೆ ಅದನ್ನು ಹಾಕೊಳೋದಕ್ಕೆ. ಸೊ ಅದನ್ನು ತೊಗೊಂಡಿದ್ದಾಯ್ತು. ಚಾನಲಲ್ಲಿ ಓವರ್ ಆಲ್ ವ್ಯೂಸ್ ಹತ್ತತ್ರ ನೈನ್ ತೌಸಂಡ್ ರೀಚ್ ಆಗಿದೆ. ನಮ್ಮ ಚಾನಲಲ್ಲಿ ಫಾರ್ಟಿ ಏಯ್ಟ್ ಪರ್ಸೆಂಟ್ ವ್ಯೂವರ್ಸ್ ಬಂದು ನಾನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಮಿಕ್ಕಿದ ಫಾರ್ಟಿ ಟು ಪರ್ಸೆಂಟ್ ಅಷ್ಟೇ ಸಬ್ಸ್ಕ್ರೈಬ್ ಆಗಿರೋದು. ಸೊ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನಾನು ಎಲ್ಲದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾವ ಕಡೆ ಪಾರ್ಕ್ ಮಾಡಿದ್ದು, ನಾವು ಹೋಟೆಲ್ ಯಾವ್ದಾದ್ರು ರಿವ್ಯೂ ಮಾಡಿದ್ರೆ ಎಲ್ಲ ಹೋಟೆಲ್ದು ಲಿಸ್ಟ್ ಇರುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see also ನನ್ನ next video. Mutton biryani Hyderabad. So ನೆನ್ನೆ ಆಕ್ಸೆಸರೀಸ್ ತೊಗೊಂಬಂದು forty eight percent of the viewers ಬಂದು ನಾನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Forty eight percent of the viewers ಬಂದು forty eight percent of the viewers ಬಂದು ನಾನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಮಿಕ್ಕಿದ ಫಿಫ್ಟಿ ಟು ಸಬ್ಸ್ಕ್ರೈಬರ್ಸು ಮಿಕ್ಕಿದ ಫಿಫ್ಟಿ ಟು ವ್ಯೂವರ್ಸ್ ನಾವು. ಸೊ ನಮ್ಮ ಚಾನಲಲ್ಲಿ forty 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 so ನಮ್ಮ ಚಾನಲಲ್ಲಿ ಫಾರ್ಟಿ ಏಯ್ಟ್ ಪರ್ಸೆಂಟ್ ಸಬ್ಸ್ಕ್ರೈಬರ್ಸ್ ಬಂದು. ಸೊ.